ನನ್ನ ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಜಯಸಿಂಹ ರಾಮಾಚಾರಿ ಮನೆ ಹತ್ರ ಬಂದಿರ್ತಾನೆ. ನೋಡಿ ಇವಾಗ ಜಿಕೆ, ನೀನು ಇಲ್ಲೇ ನಿಂತ್ಕೊಂಡು ಇವಾಗ ಆಚೆ ಕಡೆ ಈಚೆ ಕಡೆ ಯಾರಾದ್ರೂ ಬರ್ತಾರಂತ ನೋಡ್ತಾ ಇರು, ನಾನು ಒಳಗಡೆ ಹೋಗ್ಬಿಟ್ಟು ಎಲ್ಲ ಕೆಲ್ಸನ ಆರಾಮಾಗಿ ಮುಗಿಸ್ಕೊಂಡ್ ಬರ್ತೀನಿ ಅಂತ ಜಯಸಿಂಹ ಹೇಳ್ತಾನೆ. ಇದೇನ್ ಬಾವಾಜಿ, ಒಳಗಡೆ ಬಂದ್ಬಿಟ್ಟು ನಾನ್ ಲೈವ್ ಆಗಿ ಇವಾಗ ಕೊಲೆ ಮಾಡೋದನ್ನ ನೋಡೋಣ ಅಂತ ಅನ್ಕೊಂಡ್ರೆ ನೀವ್ ಇವಾಗ ಹೊರಗಡೆ ನಿಲ್ಲಿಸ್ಬಿಟ್ಟು ನನ್ನ ವಾಚ್ಮನ್ ಕೆಲ್ಸಕ್ ಮಾಡಕ್ ಹೇಳ್ತಿದ್ದೀರಾ. ಆದ್ರೂ ಪರವಾಗಿಲ್ಲ ಬಾವಾಜಿ, ಇವಾಗ ಒಳಗಡೆ ಹೋಗ್ಬಿಟ್ಟು ಮಾಡ್ಬೇಕಾಗಿರೋ ಕೆಲ್ಸನ ಆದಷ್ಟು ಬೇಗನೆ ಮುಗಿಸ್ಕೊಂಡು ಆರಾಮಾಗಿ ಬಂದ್ಬಿಡಿ ಬಾವಾಜಿ ಅಂತ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳ್ಕೊಂಡು ಜಯಸಿಂಹ ಮನೆ ಹತ್ರ ಬಂದ್ಬಿಡ್ತಾನೆ. ಆವಾಗ ಅಲ್ಲಿಗೆ ಚಾರನು ಕೂಡ ಮನೆ ಹತ್ರ ಇದ್ದಿರ್ತಾಳೆ. ನಮಸ್ಕಾರ ಅಂತ ಜಯಸಿಂಹ ಹೇಳ್ತಾನೆ. ಆಗ ಚಾರನು ಕೂಡ ನಮಸ್ಕಾರ ಅಂತ ಹೇಳ್ತಾಳೆ. ನೋಡಿ, ನನ್ನ ಹೆಸರು ಜಯಸಿಂಹ ಅಂತ ಅಂತ ಆವಾಗ ಜಯಸಿಂಹ ತನ್ನನ್ನ ಪರಿಚಯ ಮಾಡ್ಕೊಂತಾನೆ. ಆದ್ರೆ ಆಗ ಚಾರು ಹೇಳ್ತಾಳೆ, ನಿಮ್ ಪರಿಚಯ ಗೊತ್ತಾಗಿಲ್ಲ ಅಂತ ಜಯಸಿಂಹ ಕೇಳ್ತಾನೆ. ಆಗ ನಾನು ಈ ಮನೆ ಸೊಸೆ, ಇದು ನಾರಾಯಣಾಚಾರ್ ಮನೆ ಅಲ್ವಾ ಅಂತ ಜಯಸಿಂಹನು ಕೂಡ ಕೇಳ್ತಾನೆ. ಹೌದು, ಇದು ನಾರಾಯಣಾಚಾರ್ ಮನೆನೇ ಅಂತ ಹೇಳ್ತಾನೆ. ನನ್ನ ಹೆಸರು ಚಾರುಲತಾ ಅಂತ, ನಾನು ಈ ಮನೆ ಸೊಸೆ ಅಂತ ಚಾರುನು ಕೂಡ ತನ್ನ ಪರಿಚಯನ ಮಾಡ್ಕೊಂತಾಳೆ. ಆಗ ಆ ಜಯಸಿಂಹ ಹೇಳ್ತಾನೆ, ನೋಡಿ ನಾನು ಸ್ವಲ್ಪ ಮಾತಾಡ್ಬೇಕಿತ್ತು, ಒಳಗಡೆ ಬರ್ಬೋದಾ ಅಂತ. ಅವಾಗ ಜಯಸಿಂಹ ಕೇಳ್ತಾನೆ. ಹಾ ಪರವಾಗಿಲ್ಲ ಬನ್ನಿ ಅಂತ ಹೇಳ್ಕೊಂಡು ಚಾರು ಒಳಗಡೆ ಕರೀತಾಳೆ. ಜಯಸಿಂಹ ಒಳಗಡೆ ಬಂದು ಸೋಫಾ ಮೇಲೆ ಕೂತ್ಕೊಂತಾನೆ. ನೋಡಿ, ನನ್ನ ಹೆಸರು ಜಯಸಿಂಹ, ನಾನು ಬಿಸ್ನೆಸ್ ಮ್ಯಾನು ಹಾಗೆ ಬಿಲ್ಡರು ಅಂತ ತನ್ನ ಬಗ್ಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಂತಾನೆ. ಆಗ ಚಾರು ಹೇಳ್ತಾಳೆ, ನೋಡಿ ನೀವೇನಾದ್ರೂ ಜಾತಕದ ವಿಷಯ ಅಥವಾ ಮುಹೂರ್ತದ ವಿಷಯ ಏನಾದ್ರೂ ಮಾತಾಡಕ್ ಬಂದಿದ್ರೆ ಮನೇಲಿ ಯಾರನ್ನು ಕೂಡ ಇಲ್ಲ, ಅವರೆಲ್ಲ ಆಚೆಗಡೆ ಹೋಗಿದ್ದಾರೆ, ಇವಾಗ ರಾಮಾಚಾರಿ ಬರೋದನ್ನು ಕೂಡ ಸ್ವಲ್ಪ ಹೊತ್ತಾಗುತ್ತೆ, ಮನೇಲಿ ನಾನು ಒಬ್ಳೇ ಇದ್ದೀನಿ ಅಂತ ಚಾರು ಹೇಳ್ತಾಳೆ. ಆಗ ಅಲ್ಲಿ ಬಂದಿರೋ ಜಯಸಿಂಹಗಂತೂ ಇನ್ನ ತುಂಬಾನೇ ಖುಷಿ ಆಗ್ಬಿಡುತ್ತೆ. ನಾನ್ ಇವಾಗ ಬಂದಿರೋದು ನಿಮ್ಮ ಹತ್ರನೇ ಸ್ವಲ್ಪ ಮಾತಾಡ್ಬೇಕು ಅಂತ ಬಂದಿರೋದು, ನಾನೇನ್ ಜಾಸ್ತಿ ಹೊತ್ತು ತಗೊಳಲ್ಲ, ಸ್ವಲ್ಪ ಆದಷ್ಟು ಬೇಗನೆ ಎಲ್ಲ ವಿಷಯನೂ ಕೂಡ ಮಾತಾಡ್ಬಿಟ್ಟು ನಾನು ಇಲ್ಲಿಂದ ಹೋಗ್ತೀನಿ, ನನ್ನ ಹತ್ರ ಸಮಯನೂ ಕೂಡ ಇಲ್ಲ ಅಂತ ಜಯಸಿಂಹ ಹೇಳ್ತಾನೆ. ಸರಿ ಹಾಗಾದ್ರೆ ನಾನು ನಿಮ್ಗೆ ಕಾಫಿ ಮಾಡ್ಕೊಂಡ್ ಬರ್ಲಾ ಅಂತ ಚಾರು ಕೇಳ್ತಾಳೆ. ಕಾಫಿ ಗಿಫಿ ಏನೂ ಬೇಡ, ನಾನಿವಾಗ ಮಾತಾಡಕ್ ಬಂದಿರೋದು ನಿಮ್ ಹತ್ರ, ಇವಾಗ ಮುಖ್ಯವಾಗಿ ನಾನೊಂದ್ ವಿಷಯ ಹೇಳ್ಬೇಕು, ಅದಕ್ಕಿಂತ ಮುಖ್ಯವಾಗಿ ನಾನೊಂದು ನಿಮ್ಗೆ ಕತೆ ಹೇಳ್ತೀನಿ ಅಂತ ಹೇಳ್ಕೊಂಡು ಒಂದು ನವಿಲು, ಒಂದು ಸಿಂಹ ಹಾಗೆ ಒಂದು ಜಿಂಕೆದು ಕತೆ ಹೇಳ್ತಾನೆ. ಆದ್ರೆ ಅದರಿಂದ ಚಾರುಗೆ ಏನನ್ನು ಕೂಡ ಅರ್ಥನೇ ಆಗಲ್ಲ. ಓ, ಇವಾಗ ಈ ಕಥೆಯಿಂದ ನಿಮ್ಗೆ ಏನನ್ನು ಕೂಡ ಅರ್ಥ ಆಗಿಲ್ಲ ಅಲ್ವಾ, ಇದನ್ನ ನಾನು ಇನ್ನ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇವಾಗ ಸುತ್ತಿ ಬಳಸಿ ನಾನ್ ಮಾತಾಡಲ್ಲ. ನನ್ ಮಗಳಿಗೆ ನಿಮ್ ರಾಮಾಚಾರಿ ಅಂತಂದ್ರೆ ತುಂಬಾನೇ ಇಷ್ಟ, ಹಾಗೆ ರಾಮಾಚಾರಿಗೂನು ಕೂಡ ನನ್ ಮಗಳಂತಂದ್ರೆ ತುಂಬಾನೇ ಪ್ರೀತಿ. ಆದ್ರೆ ಅದನ್ನ ಅವನಿಗೆ ನಿಮ್ಮ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಷ್ಟೇ ಅಂತ ಜಯಸಿಂಹ ಹೇಳ್ಬಿಡ್ತಾನೆ. ಈ ಮಾತ್ನೆಲ್ಲ ಕೇಳಿಸ್ಕೊಂಡು ಚಾರುಗಂತೂ ತುಂಬಾನೇ ಶಾಕ್ ಆಗಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ನಿಂತ್ಕೊಂಡ್ ನೋಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ರೋಡ್ ಸೈಡ್ ಅಲ್ಲಿ ಗಾಡಿ ಹಿಡ್ಕೊಂಡು ರಾಮಾಚಾರಿ ವೇಟ್ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಮುರಾರಿ ಒಂದಷ್ಟು ದುಡ್ಡನ್ನು ತಗೋ ಬಂದ್ಬಿಟ್ಟು, ರಾಮಾಚಾರಿ ತಗೋ ದುಡ್ಡು ತರ ಕೇಳಿದ್ಯಲ್ಲ, ಅದ್ ಸರಿ ರಾಮಾಚಾರಿ, ಇಷ್ಟೊಂದು ದೊಡ್ಡ ಅಮೌಂಟ್ ಯಾಕಪ್ಪ ಅಂತ ಮುರಾರಿ ಕೇಳ್ತಾನೆ. ಅದ ಇವಾಗ ಹೇಗಿದ್ರು ಕೂಡ ದೇಶ ಬಿಟ್ಟು ಹೋಗ್ತಿದೀವಲ್ವಾ, ಇವಾಗ ಟ್ರಾವೆಲ್ ಎಕ್ಸ್ಪೆನ್ಸ್ ಎಲ್ಲ ಕಂಪನಿ ನೋಡುತ್ತೆ, ಆದ್ರೂ ಕೂಡ ನಮ್ ಪರ್ಸನಲ್ ಎಕ್ಸ್ಪೆನ್ಸ್ ಅಂತ ಒಂದ್ ಸ್ವಲ್ಪ ದುಡ್ಡು ಬೇಕಲ್ವಾ, ಹಾಗಾಗಿ ಇದನ್ನ ನಾನು ತಗೋಬರಕ್ ಕೇಳಿದೆ, ಇದನ್ನ ಆದಷ್ಟು ಬೇಗ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಆದ್ರೂನು ರಾಮಾಚಾರಿ, ಇವಾಗ ನೀನ್ ದೇಶ ಬಿಟ್ಟು ಹೋಗ್ತಿದ್ಯಲ್ಲ, ಇದನ್ನೆಲ್ಲ ನೆನ್ಸ್ಕೊಂಡ್ರೆ ನಂಗಂತೂ ತುಂಬಾನೇ ಬೇಜಾರಾಗ್ತಾ ಇದೆ ಕಣೋ. ಮುಂಚೆಯಿಂದನೂ ಕೂಡ ನಾವು ಒಟ್ಟಿಗೆ ಎಲ್ಲ ಹುಟ್ಟು ಬೆಳೆದಿರೋದು, ಒಟ್ಟಿಗೆ ಆಟ ಆಡ್ದವ್ರಲ್ವಾ, ಇವಾಗ ನಿನ್ನನ್ ಬಿಟ್ಟಿರೋಕಂತೂ ತುಂಬಾನೇ ಕಷ್ಟ ಆಗುತ್ತೆ. ಆದ್ರೂನು ಕೂಡ ಅಪ್ಪ ನನಗ್ ಬೇಜಾರಾದ್ರೆ ನಾನ್ ಸಹಿಸ್ಕೊಂತೀನಿ, ನೀನ್ ಮಾತ್ರ ಊರ್ ಬಿಟ್ಟು ಹೋಗ್ಲೇಬೇಕು. ಯಾಕಂತಂದ್ರೆ ನಿನ್ ಸಂತೋಷನ ನಾನ್ ಯಾವತ್ತೂ ಕೂಡ ಬಯಸ್ತೀನಿ ಕಣಪ್ಪ, ಹಾಗಾಗಿ ನೀನ್ ಎಲ್ಲೇ ಹೋದ್ರುನು ಚೆನ್ನಾಗಿರಪ್ಪ ಅಂತ ಮುರಾರಿ ಹೇಳ್ಬಿಡ್ತಾನೆ. ಅದೇ ಕಣೋ ನನ್ಗಿವಾಗ ಬೇಕಾಗಿರೋದು, ಇವಾಗ ಎಲ್ಲದನ್ನು ಕೂಡ ದೇವ್ರ ಮೇಲೆ ಭಾರ ಹಾಕಿದೀನಿ, ನೋಡೋಣ ಮುಂದೆ ಏನ್ ಆಗುತ್ತೆ ಅಂತ. ಸರಿ ಇವಾಗ ಹೊರಡೋಣ ಬಾ ಅಂತ ಮುರಾರಿನ ಕರ್ಕೊಂಡು ರಾಮಾಚಾರಿ ಅಲ್ಲಿಂದ ಹೊರಡ್ತಾನೆ. ಯಾಕಮ್ಮ ಚಾರುಲತಾ ಹಾಗ್ ನಾನು ನೋಡ್ತಾ ಇದೀಯಾ? ಯಾಕೆ ನಾನ್ ಹೇಳಿರೋದು ಅರ್ಥ ಆಗಿಲ್ವಾ? ಇನ್ನೊಂದ್ಸರಿ ಹೇಳ್ತೀನಿ ಕೇಳು. ನನ್ ಮಗಳಿಗೆ ನಿನ್ ರಾಮಾಚಾರಿ ಅಂತಂದ್ರೆ ತುಂಬಾನೇ ಇಷ್ಟ, ಹಾಗಾಗಿ ಮತ್ತೆ ರಾಮಾಚಾರಿಗೂನು ಕೂಡ ನಮ್ ಮಗಳಂತಂದ್ರೆ ತುಂಬಾನೇ ಇಷ್ಟ. ಆದ್ರೆ ಅವನಿಗೆ ಅದನ್ನ ನಿನ್ನ ಹತ್ರ ಹೇಗ್ ಹೇಳ್ಕೋಬೇಕು, ನಿನ್ನನ್ನ ಹೇಗ್ ದೂರ ಮಾಡ್ಕೋಬೇಕು ಅಂತ ಅವನಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ ಅಂತ ಜಯಸಿಂಹ ಹೇಳ್ತಾ ಇರ್ತಾನೆ. ಈ ಮಾತೆ ಕೇಳಿಸ್ಕೊಂಡು ಚಾರುಗಂತೂ ಕೋಪ ಬಂದ್ಕೊಂಡು, ನೋಡಿ ಇವಾಗ ಒಂದು ನಿಮ್ಗೆ ತಲೆ ಕೆಟ್ಟಿದೆ, ಇಲ್ಲ ನೀವು ಮನೆ ಮಿಸ್ ಆಗಿ ಈ ಮನೆಗ್ ಬಂದಿದ್ದೀರಾ ಅಷ್ಟೇ ಅಂತ ಚಾರು ಹೇಳ್ಬಿಡ್ತಾಳೆ. ಆಗ ಹೌದಮ್ಮ, ಇವಾಗ ನನ್ಗೆ ತಲೆ ಕೆಟ್ಟಿಲ್ಲ, ಆದ್ರೆ ಒಂದಂತೂ ಸತ್ಯ, ಮನೆ ಮಿಸ್ ಆಗಿರೋದಂತೂ ನಿಜ, ಆದ್ರೆ ಅದು ನನ್ಗಲ್ಲ ನಿನ್ಗೆ. ಏನಕ್ ಗೊತ್ತಾ, ಬೈ ಮಿಸ್ ಆಗಿ ನೀನು ಈ ಮನೆಗೆ ಸೊಸೆಯಾಗಿ ಬಂದಿದ್ಯಾ, ಇನ್ನ ನಿನ್ಗೆ ಈ ಮನೆ ಋಣ ಮುಗೀತು, ಇನ್ನ ನೀನು ಈ ಮನೆ ಸೊಸೆಯಾಗಿರಲ್ಲ. ಯಾಕ್ ಗೊತ್ತಾ, ಇನ್ಮೇಲೆ ನನ್ ಮಗಳು ಈ ಮನೆ ಸೊಸೆಯಾಗಿರ್ತಾಳೆ. ಇವಾಗ ರಾಮಾಚಾರಿಗನು ಕೂಡ ನನ್ ಮಗಳಂತಂದ್ರೆ ತುಂಬಾನೇ ಪ್ರೀತಿ, ಅದ್ನ ಅವನು ನಿನ್ನತ್ರ ಹೇಗ್ ಹೇಳ್ಕೋಬೇಕು, ನಿನಗೆ ಎಲ್ಲಿ ಬೇಜಾರಾಗುತ್ತೇನೋ ಅಂತ ಅವನು ಸುಮ್ನೆ ಕಾಯ್ಕೊಂಡಿದ್ದಾನೆ ಅಷ್ಟೇ. ಇವಾಗ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಲ್ಲ, ಯಾಕಂತಂದ್ರೆ ಇವಾಗ ನಾನೇ ಬಂದು ಹೇಳಾಯ್ತಲ್ಲ, ನಿನ್ಗೆ ಇವಾಗ ಎಲ್ಲ ವಿಷಯನೂ ಗೊತ್ತಾಯ್ತಲ್ಲ ಅಂತ ಹೇಳ್ಬಿಡ್ತಾನೆ ಜಯಸಿಂಹ. ಆಗ ಚಾರುಗಂತೂ ಕೋಪ ಬಂದ್ಬಿಟ್ಟು ಏ ಮಿಸ್ಟರ್ ಅಂತ ಕೂಗ್ಬಿಡ್ತಾಳೆ. ಆಗ ಇರು ಇರಮ್ಮ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ಒಂದ್ ವೇಳೆ ಇಷ್ಟೊಂದು ಅರ್ಜೆಂಟ್ ಮಾಡೋದಿದ್ದಿದ್ರೆ ನೀನು ಈ ಮನೆ ಬಿಟ್ಟು ಹೋಗಕ್ಕೆ ಅರ್ಜೆಂಟ್ ಮಾಡಮ್ಮ, ಅವಾಗ ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗ್ಬಿಡುತ್ತೆ ಅಂತ ಹೇಳ್ತಾನೆ. ನೋಡಮ್ಮ, ನನ್ಗೆ ಇವಾಗ ಏನೋ ಚುಚ್ಚದಾಗ ಆಗ್ತಾ ಇದೆ ಅಂತ ಹೇಳ್ಕೊಂಡು ತನ್ನ ಪಾಕೆಟ್ ಅಲ್ಲಿರೋ ಗನ್ನನ್ನ ತೆಗೆದ್ಬಿಟ್ಟು ಟೇಬಲ್ ಮೇಲೆ ಇಟ್ಬಿಡ್ತಾನೆ. ನೋಡಮ್ಮ, ಚಿನ್ನ ಸೂಜಿ ಅಂತ ಇವಾಗ ಕಣ್ಣಿಗೆ ಏನಾದ್ರೂ ಚುಚ್ಕೊಳಕ್ ಆಗುತ್ತಾ? ಅದೇ ತರ ನೀನು ಕೂಡ ಆದಷ್ಟು ಬೇಗ ನನ್ ಅಳಿಯ ರಾಮಾಚಾರಿ ಲೈಫ್ ಇಂದ ನೀನು ದೂರ ಹೋಗ್ಲೇಬೇಕು. ನೋಡಮ್ಮ, ನಾನ್ ಯಾವತ್ತೂ ಕೂಡ ಇಷ್ಟೊಂದ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬಿಟ್ಟು ಯಾರತ್ರನು ಕೂಡ ನಾನು ಇಷ್ಟೊಂದು ಸಾಫ್ಟ್ ಆಗಿ ಮಾತಾಡಿ ನನ್ಗೆ ಅಭ್ಯಾಸನೇ ಇಲ್ಲ. ಎಲ್ಲದನ್ನೂ ಕೂಡ ನಾನು ದುಡ್ಡು ಮತ್ತೆ ಬ್ಲಡ್ ಇಂದಾನೆ ಸಾಲ್ವ್ ಮಾಡ್ಕೊಂತ ಇರೋದು. ಇವಾಗ ನಾನ್ ನಿನ್ನ ಹತ್ರ ಇಷ್ಟೊಂದು ಸಾಫ್ಟ್ ಆಗಿ ಮಾತಾಡ್ತಿದ್ದೀನಿ ಅಂತಂದ್ರೆ ಅದು ನಿನ್ ಪುಣ್ಯ ಇರ್ಬೇಕು. ನೋಡು, ಯಾವ್ದೇ ಕಾರಣಕ್ಕೂನು ನನ್ ಗನ್ನಿಂದ ಮಾತ್ರ ಮಾತಾಡೋ ತರ ನೀನ್ ಯಾವತ್ತೂ ಕೂಡ ಮಾಡ್ಕೋಬೇಡ, ಗೊತ್ತಾಯ್ತಲ್ವಾ ಇವಾಗ ನಾನ್ ಏನ್ ಹೇಳ್ತಾ ಇದ್ದೀನಂತ? ನನ್ ಮಗಳಿಗೋಸ್ಕರ ಅವಳ ಖುಷಿಗೋಸ್ಕರ ನಾನ್ ಏನ್ ಮಾಡಕ್ಕೂನು ರೆಡಿ ಆಗಿದ್ದೀನಿ, ಅರ್ಥ ಆಯ್ತಾ ಅಂತ ಜಯಸಿಂಹ ಹೇಳ್ತಾನೆ. ಇನ್ನೊಂದ್ ಕಡೆ ರಾಮಾಚಾರಿ ಮುರಾರಿ ಜೊತೆ ಮಾತಾಡ್ಕೊಂಡು ನಡ್ಕೊಂಡ್ ಬರ್ತಾ ಇರ್ತಾನೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಸೀತಾ ಲಕ್ಷ್ಮಿ ಫೋನ್ ಮಾಡ್ಬಿಡ್ತಾಳೆ. ಆಗ ರಾಮಾಚಾರಿ ಅವಳ ನಂಬರ್ನ ನೋಡ್ಬಿಟ್ಟು ಹಾಗೆ ಕಾಲನ್ನ ಕಟ್ ಮಾಡ್ಬಿಡ್ತಾನೆ. ಆಗ ಮುರಾರಿ, ಯಾಕೋ ರಾಮಾಚಾರಿ ಯಾರ್ದು ಫೋನು, ಯಾಕೆ ಕಟ್ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದ ಅವಳು ಇದ್ದಾಳಲ್ಲ, ತಲೆ ತಿಂತಾಳೆ ಆ ಸೀತಾ ಲಕ್ಷ್ಮಿ, ಅವಳೇ ಫೋನ್ ಮಾಡಿರೋದು ಅಂತ ರಾಮಾಚಾರಿ ಹೇಳ್ತಾನೆ. ಏನು ರಾಮಾಚಾರಿ, ಬೆಳಿಗ್ಗೆ ನೋಡಿದ್ರೆ ಅವರಪ್ಪ ಕಾಲ್ ಮಾಡಿದ್ದಾನೆ, ಇವಾಗ ಅವಳು ಬೇರೆ ಕಾಲ್ ಮಾಡ್ತಿದ್ದಾಳೆ, ನೀನ್ ಇವಾಗ ಕಾಲ್ ಕಟ್ ಮಾಡಿದ್ರೆ ಅವ್ರಿಗೇನಾದ್ರೂ ಡೌಟ್ ಬರಲ್ವಾ, ನೀನು ಕಾಲ್ ರಿಸೀವ್ ಮಾಡಿ ಮಾತಾಡು ಅಂತ ಮುರಾರಿ ಇದ್ದಂಗೆನೆ ಅವಳ ವಾಯ್ಸ್ ಕೇಳಿದ್ರೇನೆ ನನ್ಗಂತೂ ತುಂಬಾನೇ ಇರಿಟೇಟ್ ಆಗುತ್ತೆ, ಅವಳ ಹತ್ರ ನಾನೇನೋ ಮಾತಾಡ್ಲಿ ಅಂತ ರಾಮಾಚಾರಿ ಕೇಳ್ತಾನೆ. ನೋಡು, ಒಂದ್ ವೇಳೆ ಇವಾಗ ನೀನೇನಾದ್ರೂ ಮಾತಾಡಿಲ್ಲ ಅಂತಂದ್ರೆ ಅವ್ರಿಗೆ ಮತ್ತೆ ಅನುಮಾನ ಬರುತ್ತೆ ಕಣೋ, ನೀನ್ ಅದಕ್ಕೆಲ್ಲ ಆಸ್ಪದ ಮಾಡ್ಕೊಡ್ಬಾರ್ದು ಅಂತ ಮುರಾರಿ ಹೇಳ್ತಾನೆ. ಅದ್ ಏನಾದ್ರೂ ಆಗ್ಲಿ ಕಣೋ, ನನ್ನ ಹತ್ರ ಅಂತೂ ಮಾತಾಡಕ್ ಆಗಲ್ಲ ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ಆಗ ಅದೇ ಟೈಮ್ಗೆ ಮತ್ತೆ ಸರಿಯಾಗಿ ಮತ್ತೆ ಸೀತಾ ಫೋನ್ ಮಾಡ್ಬಿಡ್ತಾನೆ. ಆಗ ರಾಮಾಚಾರಿ ಕೈಯಲ್ಲಿರೋ ಫೋನ್ ಅನ್ನು ತಗೊಂಡು ಮುರಾರಿ ರಿಸೀವ್ ಮಾಡ್ಬಿಟ್ಟು ಹಲೋ ಅಂತ ಹೇಳ್ತಾನೆ. ಯಾಕ್ ರಾಮಾಚಾರಿ ಕಾಲನ್ನ ಕಟ್ ಮಾಡ್ತಿದ್ಯಲ್ಲ ಅಂತ ಸೀತಾ ಕೇಳ್ತಿದ್ದಂಗೆನೆ, ನಾನು ಮುರಾರಿ ಅಂತ, ರಾಮಾಚಾರಿ ಮನೆಯವನು, ರಾಮಾಚಾರಿ ಇವಾಗ ಬ್ಯುಸಿ ಇದ್ದಾನೆ, ಅವನಿಗೆ ಮಾತಾಡಕ್ ಆಗಲ್ಲ ಅಂತ ಹೇಳ್ತಾನೆ. ನೀವ್ಯಾರ್ರಿ, ಅವನ್ ಫೋನ್ ಅನ್ನ ನೀವ್ ಯಾಕೆ ತಗೊಂಡಿದ್ದೀರಾ, ಇನ್ನೊಬ್ರು ಪರ್ಸನಲ್ ಕಾಲ್ ಅನ್ನ ರಿಸೀವ್ ಮಾಡ್ಬಾರ್ದು ಅಂತ ನಿಮ್ಗೆ ಅಷ್ಟನ್ನು ಕೂಡ ಮ್ಯಾನಸ್ ಇಲ್ವಾ ಅಂತ ಸೀತಾ ಬೈತಾಳೆ. ನೋಡಿ, ಇವಾಗ ರಾಮಾಚಾರಿ ಇದಾನಲ್ವಾ, ನಾಳೆ ನಿಮ್ ಮನೆಗ್ ಬರ್ಬೇಕು ತಾನೆ, ಅವನು ಇವಾಗ ಪಾರ್ಲರಿಗ್ ಬಂದಿದ್ದಾನೆ, ಬ್ಯೂಟಿ ಪಾರ್ಲರಿಗ್ ಬಂದ್ಬಿಟ್ಟು ಅದೇ ಏನು ಫೇಶಿಯಲ್ಲು ಮತ್ತೆ ಅದು ಇದು ಏನೇನೋ ಎಲ್ಲ ಮಾಡ್ಕೊಂತಾರಲ್ವಾ, ಕೈ ಮತ್ತೆ ಕಾಲಿಗೆಲ್ಲ ಅದೆಲ್ಲ ಮಾಡ್ಕೊಂತಾ ಇದ್ದಾನೆ ಅಂತ ಮುರಾರಿ ಹೇಳ್ತಾನೆ. ಏನು ಹೌದಾ, ರಾಮಾಚಾರಿ ಇವಾಗ ಪಾರ್ಲರ್ ಅಲ್ಲಿ ಇದಾನ ಅಂತ ಸೀತಾ ಬಾಯ್ ಬಾಯ್ ಬಿಟ್ಕೊಂಡು ಕೇಳ್ತಾಳೆ. ಅದ್ ಸರಿ, ಇವಾಗ ಮೆನಿಕ್ಯೂರು ಪೆಡಿಕ್ಯೂರ್ ಎಲ್ಲ ಮಾಡ್ಕೊಳ್ಳೋದು ಕೈ ಮತ್ತೆ ಕಾಲಿಗೆ ತಾನೆ, ಇವಾಗ ಅವನು ಬಾಯಲ್ಲಿ ಮಾತಾಡ್ಬೋದಲ್ವಾ ಅಂತ ಸೀತಾ ಕೇಳ್ತಾಳೆ. ನೋಡಿ, ಅದ್ ಇವಾಗ ಫೇಶಿಯಲ್ ಎಲ್ಲ ಮಾಡ್ಬಿಟ್ಟು ಕಣ್ಣಿಗೆಲ್ಲ ಸೌತೆಕಾಯಿ ಇಟ್ಟಿದ್ರಲ್ವಾ, ಮಿಕ್ಕಿರೋ ಸೌತೆಕಾಯಿನ ಎಲ್ಲಿಡ್ಲಿ ಅಂತ ಕೇಳಿದ್ರು, ಹಾಗೆ ಬಾಯಿಗಿಡಿ ಅಂತ ನಾನು ಹೇಳ್ಬಿಟ್ಟೆ. ಹಾಗಾಗಿ ರಾಮಾಚಾರಿ ಇವಾಗ ಬ್ಯುಸಿ ಆಗಿದ್ದಾನೆ. ಅದು ಅಲ್ಲದೆ ಸಾಯಂಕಾಲ ಹೋಗೋದಕ್ಕೆ ಬೇರೆ ಯಾವ ಡ್ರೆಸ್ ಹಾಕೊಳ್ಳಿ, ಯಾವ ಕಲರ್ ಹಾಕೊಳ್ಳಿ, ಯಾವ ಪ್ಯಾಂಟ್ ಹಾಕೊಳ್ಳಿ ಅಂತ ನನ್ ತಲೆ ಬೇರೆ ತಿಂತ ಇದ್ದಾನಪ್ಪ. ಯಾರ್ ಕೈಗೂನು ಕೂಡ ಸಿಕ್ ಬಿದ್ದಿದ್ರು ಈ ಪ್ರೇಮಿಗಳ ಕೈಗ್ ಮಾತ್ರ ಯಾವತ್ತೂ ಕೂಡ ಸಿಕ್ ಬೀಳ್ಬಾರ್ದು. ನೀವ್ ಇವಾಗ ಇದೇ ತರ ಮಾತಾಡ್ತಿದ್ರದ್ದಿದೆ, ಸಾಯಂಕಾಲ ನಾವು ನಿಮ್ ಮನೆಗೆ ಬರೋದು ಲೇಟ್ ಆಗುತ್ತೆ, ಪರವಾಗಿಲ್ವಾ ಅಂತ ಮುರಾರಿ ಕೇಳ್ತಾನೆ. ಅಯ್ಯೋ ಅಯ್ಯೋ, ಆತರ ಮಾತ್ರ ಆಗ್ಬಾರ್ದು, ನೀವು ಬೇಗ ಬನ್ನಿ, ನಾನ್ ಕಾಯ್ತಾ ಇರ್ತೀನಿ, ಹಾಗಂತ ಇವಾಗ ನಾನು ಫೋನ್ ಮಾಡ್ತೀನಿ, ನನ್ ಕಡೆಯಿಂದ ರಾಮಾಚಾರಿಗೊಂದು ಬಾಯ್ ಹೇಳಿ ಅಂತ ಸೀತಾ ಹೇಳ್ತಾಳೆ. ಸರಿ, ಇವಾಗ ರಾಮಾಚಾರಿಗೆ ನಾನು ಬಾಯ್ ಅಂತ ಹೇಳ್ದೆ, ರಾಮಾಚಾರಿ ಕಡೆಯಿಂದನೂ ಕೂಡ ನಿಮ್ಗೊಂದು ಬಾಯ್ ಅಂತೆ ಅಂತ ಹೇಳ್ಕೊಂಡು ಮುರಾರಿ ಕಾಲ್ ಅನ್ನ ಕಟ್ ಮಾಡ್ಬಿಡ್ತಾನೆ. ಅಂತೂ ಇಂತೂ ಈ ಪೀಡೆದು ಸ್ಪೀಡ್ಗಂತೂ ಬ್ರೇಕ್ ಹಾಕ್ಬಿಟ್ಟೆ ಅಪ್ಪ ಅಂತ ಮುರಾರಿ ಕಾಲ್ ಕಟ್ ಮಾಡ್ಕೊಂಡು ರಾಮಾಚಾರಿ ಹತ್ರ ಹೇಳ್ತಾನೆ. ಇನ್ನೊಂದ್ ಕಡೆ ಜಯಸಿಂಹ, ನೋಡಮ್ಮ ಚಾರುಲತಾ, ನಾನು ಏನನ್ನು ಕೂಡ ಸುಳ್ಳು ಹೇಳ್ತಾ ಇಲ್ಲ, ನಾನ್ ಹೇಳಿರೋದೆಲ್ಲ ಸತ್ಯನೇ ಅಂತ ಹೇಳ್ತಾ ಇರ್ತಾನೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಸೀತಾ ಫೋನ್ ಮಾಡ್ಬಿಡ್ತಾಳೆ. ನೋಡಮ್ಮ, ನನ್ ಮಗ್ಳು ಇವಾಗ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಸೀತಾ ಕಾಲ್ ಅನ್ನ ರಿಸೀವ್ ಮಾಡ್ಬಿಡ್ತಾನೆ. ಡ್ಯಾಡ್, ಒಂದ್ ವಿಷಯ ಏನ್ ಗೊತ್ತಾ, ನಾನ್ ಇವಾಗ ರಾಮಾಚಾರಿನ ಮದ್ವೆ ಆಗೋಕೆ ಎಷ್ಟೊಂದು ಎಕ್ಸೈಟ್ ಆಗಿದ್ದಾನೋ, ರಾಮಾಚಾರಿನೂ ಕೂಡ ಅಷ್ಟೊಂದು ಎಕ್ಸೈಟ್ ಆಗಿದ್ದಾನಂತೆ. ಅವನ್ ಇವಾಗ ಪಾರ್ಲರ್ಗೆ ಹೋಗ್ಬಿಟ್ಟು ಎಲ್ಲ ಮೇಕಪ್ ಎಲ್ಲ ಮಾಡ್ಕೊಂಡು ರೆಡಿ ಆಗ್ತಿದ್ದಾನಂತೆ ಡ್ಯಾಡ್. ಈ ವಿಷಯನ ಕೇಳ್ಬಿಟ್ಟು ನಂಗಂತೂ ಎಷ್ಟೊಂದು ಖುಷಿ ಆಯ್ತು ಗೊತ್ತಾ ಡ್ಯಾಡ್. ಅದ್ ಸರಿ, ನೀವ್ ಎಲ್ಲಿದ್ದೀರಾ ಡ್ಯಾಡ್ ಅಂತ ಸೀತಾಲಕ್ಷ್ಮಿ ಕೇಳ್ತಾಳೆ. ನಾನಾ ಇವಾಗ ನಿಮ್ ಮದ್ವೆ ಅಲ್ವಾ ಸಸೂತ್ರವಾಗಿ ಆಗ್ಬೇಕಂತಂದ್ರೆ ನಾನು ಒಬ್ರತ್ರ ಅರ್ಜೆಂಟ್ ಆಗಿ ಮಾತಾಡ್ಬೇಕಿತ್ತು, ಹಾಗಾಗಿ ಅವರನ್ನೇ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದಿದ್ದೀನಿ ಕಣಮ್ಮ ಅಂತ ಹೇಳ್ತಾರೆ. ಸರಿ ಡ್ಯಾಡ್ ಅಂತ ಹೇಳ್ಕೊಂಡು ಸೀತಾಲಕ್ಷ್ಮಿ ಫೋನ್ ಮಾಡ್ಬಿಡ್ತಾಳೆ. ಫೋನ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ನೋಡಮ್ಮ, ಇವಾಗ ನನ್ ಮಗಳಿಗೆ ಯಾವಾಗ್ಲೂನು ಕೂಡ ಕುಂತ್ರು ನಿಂತ್ರುನು ರಾಮಾಚಾರಿದೆ ಯೋಚನೆ. ಇವಾಗ ಅವರಿಬ್ರು ಅಷ್ಟೊಂದು ಪ್ರೀತಿಸ್ತಿದಾರಂತಂದ್ರೆ ಅವ್ರ ಮಧ್ಯೆ ನೀನಿರೋದು ತಪ್ಪು ತಾನೆ. ಆದಷ್ಟು ಬೇಗ ನೀನು ಈ ಮನೆನ ಬಿಟ್ಟು ಬೇಗನೆ ಹೊರಟ್ಬಿಡಮ್ಮ. ಇವಾಗ ನೀನು ಸುಮ್ನೆ ಏನು ಹೋಗ್ಬೇಡ, ನೀನು ಹೋಗ್ಬೇಕಂತಂದ್ರೆ ಎಷ್ಟ್ ತಗೊಂತೀಯ ಹೇಳು, 50 ಲಕ್ಷ, 1 ಕೋಟಿ, 2 ಕೋಟಿ, ನಿನ್ಗೆ ಎಷ್ಟು ಬೇಕಾದ್ರೂ ತಗೋ. ಇವಾಗ ನಾನೊಂದು ಬ್ಲಾಂಕ್ ಚೆಕ್ ಅನ್ನು ತಗೋ ಬಂದಿದ್ದೀನಿ, ಅದಕ್ಕೆ ನಾನು ಸೈನನ್ನು ಕೂಡ ಹಾಕಿದ್ದೀನಿ, ನಿಂಗೆ ಎಷ್ಟು ಬೇಕೋ ಅಷ್ಟು ಬರ್ಕೊಂಡು ಇವಾಗ ರಾಮಾಚಾರಿ ಕಟ್ಟಿರೋ ತಾಳಿನ ಅವನ್ ಕೈಗೇನೆ ಅದನ್ನ ಕೊಟ್ಬಿಟ್ಟು ನೀನ್ ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡಮ್ಮ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಚಾರುಗಂತೂ ತುಂಬಾನೇ ಜಯಸಿಂಹನ್ ಮೇಲೆ ಕೋಪ ಬರ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.